ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಇವತ್ತು ತೋಟಕ್ಕೆ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಅದರಲ್ಲಿ ಹುಳಗಳಾಗ್ಬಿಟ್ಟೈತೆ, ಮಿಲಿ ಬಗ್ಸ್ ಆಗಿಬಿಟ್ಟೈತೆ. ಬದನೆ ಗಿಡದಲ್ಲಂತೂ ವೈಟ್ ಮಿಲಿ ಬಗ್ಸ್ ತುಂಬ ಜಾಸ್ತಿ ಆಗಿಬಿಟ್ಟೈತೆ. ಅದಕ್ಕೆ ಒಂದು ಇವಾಗ ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ತಾಯಿದ್ದೀನಿ. ಇದು ಗಂಜಲ, ಹಳೆಯ ಗಂಜಲ, ನಾಟಿ ಹಸು ಗಂಜಲ ಊರಿಂದ ತಂದು ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ ಸ್ಟಾಕು. ಅದಕ್ಕೆ ಅದನ್ನು ಹಾಕ್ಬಿಟ್ಟು ಇವತ್ತು ಅದಕ್ಕೆ ಸ್ಪ್ರೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಟೆನ್ ಎಮ್ ಎಲ್ ಅಷ್ಟು ತಗೊಂಡಿದ್ದೀನಿ. ಅದಕ್ಕೆ ಎರಡು ಲೀಟ್ರ್ ನೀರು ಬೆರೆಸಿದ್ದೀನಿ. ಎರಡು ಲೀಟ್ರ್ ನೀರು ಮಿಕ್ಸ್ ಮಾಡ್ಕೊಂಡು ಈ ಥರ ಚೆನ್ನಾಗಿ ಪಂಪ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು. ಅದು ಸರಿಗೆ ಪಂಪ್ ಮಾಡಿಲ್ಲ ಅಂದರೆ ಸರಿಗೆ ಬರೋಲ್ಲ ಅದು. ನೋಡಿ, ಹಿಂಗೆಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಅದು ಒಂದು ಗಿಡದಲ್ಲಿ ಜಾಸ್ತಿ ಆಗಿಬಿಟ್ಟೈತೆ, ಇನ್ನು ಬೇರೆ ಗಿಡಗಳಲ್ಲೆಲ್ಲ ಅಷ್ಟಾಗಿಲ್ಲ. ಇದೊಂದು ಗಿಡದಿಂದ ಎಲ್ಲ ಗಿಡಕ್ಕೂ ಸ್ಪ್ರೆಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಈ ಗಿಡಕ್ಕೆ ಮಾಡ್ತಾಯಿದ್ದೀನಿ. ಇದರಿಂದನೂ ಹೋಗಲಿಲ್ಲ ಅಂದರೆ ಬೇರೆ ಏನಾದರೂ ಟ್ರೈ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಇನ್ನೂ ಬೇರೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಎಣ್ಣೆನೂ ಕೂಡ ಹಾಕಿದ್ದೀನಿ, ಆದರೂ ಅದು ಯಾಕೋ ಹೋಯ್ತಾ ಇಲ್ಲ. ನಿಮ್ಗೆ ಯಾರಿಗಾರು ಬೇರೆ ಏನಾರು ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಪ್ರೇ ಮಾಡಿ ಫೋರ್ಸಾಗಿ ನೀರೆಲ್ಲ ಬಿಟ್ಟು ನೀರಲ್ಲೆಲ್ಲ ತೊಳೆದ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡ್ತಾಯಿದ್ದೀನಿ ನಾನು ಅದು ಗಂಜಲನ. ನೋಡಿ, ಈ ಥರ ಎಲ್ಲ ಎಲೆಗಳಿಗೆ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಗುಲಾಬಿ ಗಿಡ ಯಾಕೋ ಕಪ್ಪು ಕಪ್ಪಗೆ ಒಂಥರ ಸೀದೋ ಒಂಥರ ಆಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಯಾವಾಗಲೂ ಹಿಂಗಾಗಿರಲಿಲ್ಲ, ಇದೇ ಮೊದಲು ಹಿಂಗಾಗಿರೋದು. ಅದಕ್ಕೆ ಹೂವೆಲ್ಲ ಒಂಥರ ಫ್ರೆಶ್ ಅನ್ಸಲ್ಲ, ಸೋತ್ಕೊಂಡಂಗೆ ಆಗೋಗೈತೆ. ಅದಕ್ಕೆ ಇದಕ್ಕೆ ಸೋಡಾ ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಸೋ ಸೋಡಾ ನೀರು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಸೋಡಾ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೀಟ್ರ್ ನೀರು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ತೀನಿ. ಈ ಸ್ಪ್ರೇ ಬಾಟ್ಲು ತಗೊಂಡು ನಮಗೆ ತುಂಬ ಯೂಸ್ ಆಯಿತು. ಮೊದಲಿರಲಿಲ್ಲ, ನಾನು ಬಾಟ್ಲಲ್ಲಿ ಸ್ಪ್ರೇ ಮಾಡ್ತಿದ್ದೆ. ಇವಾಗ ಇದನ್ನು ತಗೊಂಡು ನಮ್ಗೆ ತುಂಬ ಯೂಸ್ ಆಯಿತು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಗಿಡಕ್ಕೆಲ್ಲ ಸ್ಪ್ರೇ ಮಾಡ್ತಿದ್ದೀನಿ. ಈ ಹೂವುಗಳು ಸೋತ್ಕೊಂಡಂಗಿದ್ರು ಈ ಸೋಡಾ ಪುಡಿ ಮಿಕ್ಸ್ ಮಾಡಿ ಹಾಕಿದ್ರೆ ಅದು ಸ್ವಲ್ಪ ಫ್ರೆಶ್ ಆಗೈತದೆ. ಇದು ಯಾವಾಗಲೂ ಹಿಂಗಾಗಿರಲಿಲ್ಲ, ಇವಾಗ ಸುಟ್ಟೋದಂಗೆ ಸುಟ್ಟೋದಂಗೆ ಆಗೈತೆ. ಯಾಕೆ ಹಿಂಗಾಗೈತೆ ಅಂತ ಗೊತ್ತಿಲ್ಲ. ಒಂದೇ ಒಂದು ಕಡ್ಡೀಲಿ ಮಾತ್ರ ಹಿಂಗಾಗೈತೆ. ಅದರಲ್ಲಿ ತುಂಬ ಚಿಗುರು ಮಗ್ಗು ಎಲ್ಲ ತುಂಬ ಐತೆ, ಆದರೆ ಯಾಕೋ ಎಲ್ಲ ಹಿಂಗೆ ಸುಟ್ಟೋದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಇದ್ರಲ್ಲಿ ಸ್ಪ್ರೇ ಅಲ್ಲಿ ಹೋಗುತ್ತೆ ಹೆಂಗೆ ನೋಡೋಣ. ಯಾರಿಗಾದ್ರೂ ಬೇರೆ ಏನಾದರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಇಲ್ಲಿ ನೋಡಿ, ಚಿಗುರು ಎಷ್ಟು ಚೆನ್ನಾಗಿ ಬಂದೈತೆ. ಇವಾಗ ಹೊಸ್ದಾಗಿ ಬಂದಿರೋ ಚಿಗುರು ಇದಕ್ಕೂ ಹಾಕ್ತಾಯಿದ್ದೀನಿ. ಇದು ಆ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಚಿಗುರು ಬಂದೈತೆ. ಇದಕ್ಕೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ ಚಿಗುರಿಗೂ ಎಲ್ಲ. ಚೆನ್ನಾಗಿರೋ ಗಿಡಗಳು ಈ ಥರ ಆಗ್ಬಿಟ್ರೆ ತುಂಬ ಬೇಜಾರಾಯ್ತದೆ. ಅದಕ್ಕೆ ನೋಡಿ, ಸೇವಂತಿಗೆ ಗಿಡಕ್ಕೂ ಹಾಕ್ತಾಯಿದ್ದೀನಿ. ಹೂವು ಸ್ವಲ್ಪ ಸೋತ್ಕೊಂಡಂಗಿತ್ತು, ಅದಕ್ಕೆ ಇದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಹೂವು ಫ್ರೆಶ್ಶಾಗಿ ಆಗುತ್ತೆ. ಸೋಡಾ ಪುಡಿ ಮಿಕ್ಸ್ ಮಾಡಿ ನೀರು ಹಾಕಿದ್ರೆ ಚೆನ್ನಾಗಿ ಫ್ರೆಶ್ ಆಗುತ್ತೆ. ಅದಕ್ಕೆ ಇದಕ್ಕೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಮತ್ತು ಈ ರೋಸ್ ಗಿಡನೂ ಅಷ್ಟೇ, ಒಂದು ಸ್ವಲ್ಪ ಹುಳ ಥರ ಆಗಿತ್ತು, ಅದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದೇನು ಇನ್ನೂ ಚಿಗುರು ಹೊಡೆದಿಲ್ಲ, ಹಳೆ ಹೂವನೇ ಐತೆ, ಇನ್ನೂ ಚಿಗುರು ಬಂದಿಲ್ಲ. ಅದಕ್ಕೆ ಒಂದೊಂದು ಹುಳ ಆಗಿಬಿಟ್ಟಿತ್ತು, ಅದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ.
ಸೇವಂತಿಗೆ ಗಿಡಗಳು ಇನ್ನೇನು ಮುಗಿತಾ ಬಂದು ಅವುವೇ ತುಂಬ ಸ್ವಲ್ಪ ಸೋತ್ಕೊಂಡಂಗೆ ಆಗ್ಬಿಟ್ಟವೆ ಅವೂ. ಎಲ್ಲ ಹೂವೆಲ್ಲ ಖಾಲಿ ಆದಮೇಲೆ ಅದನ್ನು ಗಿಡ ಎಲ್ಲ ತೆಗಿಬೇಕು. ಚೆನ್ನಾಗೈತೆ. ಇದೊಂಥರ ಡಬಲ್ ಪೆಟಲ್ ದಾಸವಾಳ, ಇದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವಾಗ ಸ್ಟಾರ್ಟ್ ಆಗಿತ್ತು ಮಿಲಿ ಬಗ್ಸು, ಅದಕ್ಕೆ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದೊಂಥರ ರೋಜು, ಇದರಲ್ಲಿ ತುಂಬ ಚಿಗುರು ಬಂದೈತೆ, ಮಗ್ಗೈತೈತೆ ಆವಾಗಲೇ. ಅದಕ್ಕೆ ಇದಕ್ಕೆಲ್ಲ ಸ್ಪ್ರೇ ಮಾಡ್ತಾಯಿರ್ತೀನಿ, ಏನೂ ಆಗದೆ ಇರಲಿ ಅಂತ. ಹಾಗಲಕಾಯಿ ಇದು ಲಾಸ್ಟು, ಇನ್ನೇನು ಗಿಡ ತೆಗಿಬೇಕು. ಅಲ್ಲಿ ನೋಡ್ತಾ ಇದ್ದೀರಿ ಗಿಡ ಎಲ್ಲ ಹೋಗ್ಬಿಟ್ಟೈತೆ. ಅದು ಬೀಜಕ್ಕೆ ಅಂತ ಅದನ್ನು ಬಿಟ್ಕೊಂಡಿದ್ದೀನಿ ಅಷ್ಟೇ. ಇನ್ನೇನು ಗಿಡ ತೆಗೆದ್ಬಿಟ್ಟು ಹೊಸ್ದಾಗಿ ಹಾಕಬೇಕು ಬೀಜನ. ತುಂಬ ಹಾಗಲಕಾಯಿ ಬಿಡ್ತಿದ್ವಿ, ನಾನು ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ, ಹಳೆ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ, ಅಲ್ಲಿ ಹೋಗಿ ನೋಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಂಗೆ ನೋಡ್ತಿದ್ದೀರಾ, ಯಾರೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಸಪೋರ್ಟ್ ಮಾಡಿ. ಇದು ಗಣಗ್ಲೆ ಗಿಡ, ಇದರಲ್ಲಂತೂ ಹುಳ ಅಂತೂ ಯಾವ ಥರ ಇದೆ ಅಂದರೆ ನೋಡೋಕ್ಕೆ ಭಯ ಆಗುತ್ತೆ, ಆ ಥರ ಇದೆ. ತುಂಬ ಮೇಲ್ಗಡೆ ಚಿಗುರು ಮಗ್ಗನೇ ತಿನ್ಕೋತೈತೆ, ಆ ಥರ ಐತೆ ಹುಳ. ಗ್ರೀನ್ ಕಲರ್ ಹುಳ ಎಷ್ಟೆಷ್ಟು ಉದ್ದ ಐತೆ ಒಂದೊಂದು, ಅದು ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ, ಅಷ್ಟು ಭಯ ಆಗುತ್ತೆ, ಆ ಥರ ಹುಳಗಳವೆ. ಹೂವು ಏನೋ ಮಗ್ಗು ಎಲ್ಲ ಐತೆ, ಆದರೆ ಆ ಮಗ್ಗು ಮತ್ತು ಮುಂದೆ ಚಿಗುರನ್ನೇ ತಿನ್ಕೋತೈತೆ ಹುಳಗಳು. ನಾವು ಡೈಲಿ ನೋಡಿ ನೋಡಿ ತೆಗ್ದಾಕ್ತಾ ಇರ್ತೀವಿ. ಎಷ್ಟು ಮಗ್ಗವೆ ಅಷ್ಟು ಮಗ್ಗೆಲ್ಲ ಆಗಿರುತ್ತೆ. ಇಲ್ಲಿ ನೋಡಿ ಯಾವ ಥರ ಐತೆ ಹುಳ, ಅದನ್ನ ನೋಡೋಕ್ಕೆ ಭಯ ಆಗುತ್ತೆ, ಆ ಥರ ಐತೆ ಹುಳ. ಎರಡು ಥರ ಎರಡು ಕಲರ್ ಹುಳ ಆಗೈತೆ ಅದರಲ್ಲಿ. ಆ ಗ್ರೀನ್ ಕಲರ್ ಹುಳ ಅಂತೂ ಎಷ್ಟೆಷ್ಟು ದಪ್ಪ ಇರುತ್ತೆ ಅನ್ಬೇಡಿ, ಅಷ್ಟು ದಪ್ಪ ಇರುತ್ತೆ. ಆ ಒಂದು ಚಿಗುರು ಬಿಟ್ಟಿಲ್ಲ, ಎಲ್ಲನೂ ಮೇಯ್ಕೊಬಿಟ್ಟೈತೆ. ಅಷ್ಟು ಮಗ್ಗಿತ್ತು, ಎಲ್ಲನೂ ಮೇಯ್ಕೊಂಡ್ಬಿಟ್ಟೈತೆ ಮೇಲ್ಗಡೆ ಚಿಗುರನ್ನೇ. ಅದಕ್ಕೆ ಅದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ ಗಂಜಲನ ನಾನು. ನೋಡೋಣ ಹೋಗುತ್ತಾ ಹೆಂಗೆ ಅಂತ. ಹೋಗಿಲ್ಲ ಅಂದರೆ ಬೇರೆ ಏನಾದ್ರು ಟ್ರೈ ಮಾಡ್ತೀನಿ. ಸ್ವಲ್ಪ ಟೊಮೊಟೊ ಹಣ್ಣಾಗಿತ್ತು, ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಎರಡನೇ ಸಲ ಬಿಡ್ತಾಯಿರೋದು. ಇದು ತುಂಬ ಬಿಡ್ತು, ಎಷ್ಟೊಂದು ಹಣ್ಣು ಬಿಡ್ತು ಅಂದ್ಬಿಡಿ, ಎಲ್ಲ ದಪ್ಪ ದಪ್ಪ ಹಣ್ಣನ್ನೇ. ಅದಕ್ಕೆ ಸ್ವಲ್ಪ ಇತ್ತು, ಅದನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಏನು ಗಿಡ ತಂದು ನೆಟ್ಟಿರಲಿಲ್ಲ, ಮನೇಲೇ ಟೊಮೊಟೊ ತಂದಿದ್ವಲ್ಲ, ಅದು ಕೊಳ್ತೋಗಿತ್ತು, ಅದನ್ನು ಬಿಸಾಕಿದ್ದೆ. ಅದೇ ಗಿಡ ಉಟ್ಕೊಂಡಿತ್ತು. ಅದೇ ಗಿಡ ಬೇರೆ ಕಡೆ ನಾನು ಕಿತ್ತು ನೆಡಲಿಲ್ಲ, ಅಲ್ಲೇ ಉಟ್ಕೊಂಡು ಅದೇ ಬೆಳೆದು ಇದು ಎರಡನೇ ಸೀಸನಲ್ಲೇ ತುಂಬ ಹಣ್ಣು ಬಿಡ್ತು. ಫಸ್ಟ್ ಸೀಸನ್ಗಿಂತ ಎರಡನೇ ಸೀಸನಲ್ಲೇ ಹಣ್ಣು ಬಿಡ್ತು. ಇದು ನಮ್ಮ ಪಕ್ಕದ ಮನೆಯವ್ರು ಗಿಡ ಕೊಟ್ಟಿದ್ರು, ಅದ್ರದ್ದು ಕಾಯಿಗಳಂತೂ ತುಂಬ ಅವೆ. ಎಷ್ಟೊಂದು ಎಲೆಗಿಂತ ಕಾಯೇ ಜಾಸ್ತಿ, ಅಷ್ಟೊಂದು ಕಾಯಿಗಳವೆ. ಇನ್ನೂ ಸುಮಾರು ಕಾಯಿಗಳವೆ, ಇನ್ನೂ ಎರಡು ಗಿಡಗಳವೆ, ಅದರಲ್ಲಿ ಇನ್ನೂ ಹಣ್ಣಾಗಿಲ್ಲ, ಅದನ್ನು ತೋರಿಸಿಲ್ಲ ನಾನು. ಇದು ಎರಡು ಗಿಡ ಮಾತ್ರ ತೋರಿಸಿರ್ತು ನೋಡಿ. ಇವತ್ತಿನ ಹಾರ್ವೆಸ್ಟ್ ಎಷ್ಟು ಸಿಕ್ತು ಟೊಮೊಟೊ. ಎಲೆ ಎಂಬು ಇದು ಇಷ್ಟು ಉದ್ದ ಬಂದೈತೆ, ಚೆನ್ನಾಗಿ ಬತ್ತೈತೆ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.